ಹಲೋ ನನ್ನ ಕುಟುಂಬದವರೇ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮ್ಮ ಜೊತೆ ಸೂಪರಾದ ಒಂದು ಡ್ರಿಂಕ್ ರೆಸಿಪಿಯನ್ನು ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಮನೇಲಿ ನೆಂಟರು ಬಂದರೆ ಇದನ್ನು ನೀವು ಟ್ರೈ ಮಾಡಿ. ಇದಕ್ಕೆ ಬೇಕು ಪೈನಾಪಲ್. ನಾನಿಲ್ಲಿ 2 ಕಪ್ಪಷ್ಟು ಪೈನಾಪಲ್ ತೊಗೊಂಡಿದ್ದೀನಿ. ಅಂದರೆ ದೊಡ್ಡ ಒಂದು ಪೈನಾಪಲನ್ನು ತೊಗೊಳ್ಳಿ ನೀವು ಜಾಸ್ತಿ ಮಾಡೋದಾದರೆ. ಹಾಗೂ ಅದಕ್ಕೆ 1 ಕಪ್ಪಷ್ಟು ಫ್ರೆಶ್ ತೆಂಗಿನಕಾಯಿಯನ್ನು ತಗೊಳ್ಬೇಕು. ಇದನ್ನು ಒಟ್ಟಿಗೆ ಹಾಕಿ ನಾವು ಗ್ರೈಂಡ್ ಮಾಡೋಣ. ಅದರೊಂದಿಗೆ ನಾನು ಐಸ್ ಕೂಡ ಹಾಕ್ತಾ ಇದ್ದೀನಿ. ಬೇಕಿದ್ರೆ ನೀವು ಐಸ್ ಆಮೇಲೆ ಕೂಡ ಸೇರಿಸ್ಬೋದು. ಶುಗರನ್ನು ನಾವಿಲ್ಲಿ ಆ್ಯಡ್ ಮಾಡೋಣ. ಸ್ವಲ್ಪ ಜಾಸ್ತಿ ಶುಗರನ್ನೇ ಹಾಕಿ ಚೆನ್ನಾಗಾಗತ್ತೆ. ಇವಾಗ ಅದನ್ನು ಸ್ವಲ್ಪ ಗ್ರೈಂಡ್ ಮಾಡಿ, ತುಂಬ ನೈಸಾಗಿ ಗ್ರೈಂಡ್ ಮಾಡಬೇಡಿ. ನೈಸಾಗಿ ಗ್ರೈಂಡ್ ಮಾಡಿದರೆ ತೆಂಗಿನ ಹಾಲಿದ್ದುಂಟು ನೋಡಿ, ಅದು ಮಡ್ಡಿ ಸ್ವಲ್ಪ ಹಾಗೆಯೇ ಉಳಿಯುತ್ತೆ. ಹಾಗೂ ಇದನ್ನು ಬಟ್ಟೆಯಲ್ಲಿ ಸೋಸಿದರೆ ತುಂಬ ಒಳ್ಳೆಯದು, ಅಥವಾ ಒಳ್ಳೆ ಸೋಸುವಂಥದ್ದು ಇರುತ್ತೆ ನೋಡಿ, ಅದರಲ್ಲಿ ಮಡ್ಡಿ ಕೆಳಗಡೆ ಬರಬಾರ್ದು. ಹಾಗಾಗಿ ನಾನಿಲ್ಲಿ 2 ಸಲ ಇದನ್ನು ಕರೆಕ್ಟಾಗಿ ಸೋಸಿ ತೆಗಿತಾ ಇದ್ದೀನಿ. ಇವಾಗ ಇದಕ್ಕೆ ಲಿಂಬೆ ರಸವನ್ನು ಹಾಕಬೇಕು. ನಾನಿಲ್ಲಿ ಫುಲ್ಲು ಒಂದು ಲಿಂಬೆ ರಸವನ್ನು ಹಿಂಡ್ತಾ ಇದ್ದೀನಿ. ಹಾಗೂ ಸ್ವಲ್ಪ ತುಂಬ ದಪ್ಪ ಕೂಡ ಮಾಡಬೇಡಿ, ಸ್ವಲ್ಪ ನೀರು ಹಾಕಿ ನೋಡಿ ಈ ರೀತಿ ತೆಳುವಾಗಿ ಮಾಡಿ, ತುಂಬ ಚೆನ್ನಾಗಾಗತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ. ಮಾಡಲಿಕ್ಕೆ ಸಿಂಪಲ್ ಕೂಡ ಇದೆ ಹಾಗೂ ಡಿಫ್ರೆಂಟಾಗಿ ಟೇಸ್ಟ್ ಕೂಡ ಬರುತ್ತೆ. ಟ್ರೈ ಮಾಡಿ ಹೇಳಿ ಯಾವ ರೀತಿ ಆಗಿತ್ತಂತ ಹೇಳಿ. ಇವತ್ತಿನ ಈ ರೆಸಿಪಿ ಇಷ್ಟ ಆಯ್ತಂತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.